Hi everyone, welcome back to my channel. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಒಂದು ಲೈಕ್ ಕೊಡಿರಿ. ಇವತ್ತು ನಾವು ಸಿಂಪಲ್ಲಾಗಿ ಮನೆ ಒಳಗೆ ಈಗ ರೈಸು ಚಪಾತಿ ಇತ್ತು, ಇನ್ನೊಂದೇನೋ ಮಾಡ್ಕೋಬೇಕಂತಂದಾಗ ನಮ್ಮ ಮನೆ ಒಳಗೆ ಏನಾದರೂ ಅರ್ಜೆಂಟಾಗಿ ಆಗ್ಬೇಕಂದ್ರೆ ನಾನು ತೋರಿಸೋ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ರುಚಿ ಇರುತ್ತೆ. ಹಂಗೆ ಅನ್ನಕ್ಕೆ, ಚಪಾತಿಗೆ, ಪರಾಟಕ್ಕೆ ಎಲ್ಲದಕ್ಕೂ ಕಾಂಬಿನೇಷನ್ನ ಕರೆಕ್ಟಾಗಿ ಹೊಂದ್ಕೊಳ್ಳೋಂಥ ಒಂದು ರೆಸಿಪಿ ಅಷ್ಟೇ ಸುಲಭವಾಗಿ ಮಾಡ್ಕೊಳ್ಬೋದು. ಒಂದ್ಸರಿ ನೋಡ್ಕೊಳ್ರಿ, ಒಂದ್ಸರಿ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರುತ್ತೆ. ಹಂಗೆ ಕ್ವಿಕ್ಕಾಗಿ ರೆಡಿ ಆಗೋಂಥ ಒಂದು ರೆಸಿಪಿನ ಅಂತ ಹೇಳ್ಬಾರ್ದು. ಭಾಳ ಅಂದ್ರೆ ಭಾಳ ಸಿಂಪಲ್ ಇರುತ್ತೆ. ನೀವು ಅನ್ನದ ಜೊತೆ ತುಪ್ಪ ಈ ಒಂದು ಚಟ್ನಿ ಹಾಕ್ಕೊಂಡು ತಿಂದ್ಬಿಟ್ರಿ ಅಂತಂದ್ರೆ ಮಸ್ತಾಗಿರುತ್ತೆ. ಹಂಗೆ ಇಂಗ್ರೀಡಿಯೆಂಟ್ಸ್ ಏನು ಭಾಳ ಬೇಕಾಗಿರಲ್ಲ, ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಒಳಗನ ನಾವು ಅಂದರೆ ಸ್ವಲ್ಪ ಸಾಮಾನು ಒಳಗನ ಈ ಒಂದು ಚಟ್ನಿ ನಾವು ಮಾಡ್ಕೋಬೋದು. ಭಾಳ ಆರಾಮಾಗಿ ಮಾಡ್ಕೊಳ್ಬೋದು. ಮತ್ತು ಇನ್ನೇನು ಕುದಿಸ್ಬೇಕು, ಭಾಳ ತನ ಟೈಮ್ ಹಿಡಿಯುತ್ತಾ ಅನ್ನೋ ಒಂದು ನೆಸೆಸಿಟಿ ಏನು ಇರಂಗಿಲ್ಲ. ಬಾಯಿ ರುಚಿ ಏನಾದರೂ ಕೆಟ್ಟಿತ್ತಂದ್ರೆ ಹಿಂಗೆ ಒಂದು ಬಿಸಿ ಅನ್ನ ಮಾಡಿಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು, ತುಪ್ಪ ತಿಂದೇ ಇರೋರು ಹಂಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಂಡು ತಿಂದ್ರಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗಿರುತ್ತೆ. ಹಂಗೆ ತಡ ಮಾಡೋದು ಯಾಕೆ, ಮೊದಲು ನೋಡ್ಕೊಂಬಿಡೋಣ ಏನೇನು ಬೇಕು ಅಂತಂದು. ಮೊದಲಿಗೆ ಒಂದು ಉಳ್ಳಾಗಡ್ಡಿನ ಅಥವಾ ಈರುಳ್ಳಿನ ನಾನು ಹೆಚ್ಕೊಳಕತ್ತೀನಿ. ಮೇನ್ ಇದು ಒಂದು ಚಟ್ನಿಗೆ ಮೊದಲಿಗೆ ಮಿಡಲ್ ಹಂಗೆ ಲಾಸ್ಟ್ ಒಂದು ಟೇಸ್ಟ್ ಕೊಡೋದು ಈ ಈರುಳ್ಳಿ. ಹಾಗಾಗಿ ಮೊದಲಿಗೆ ಈರುಳ್ಳಿನ ಕಟ್ ಮಾಡಿ ಇಟ್ಕೊಳಕತ್ತೀನಿ. ನಿಮ್ಮ ಬಾಯಿ ರುಚಿ ಅಥವಾ ಖಾರ ಸ್ಪೈಸಿ ಯಾರಾದರೂ ಜಾಸ್ತಿ ತಿನ್ನೋ ಹಂಗಿತ್ತು ಅಂತಂದ್ರೆ ಈ ರೆಸಿಪಿ ಒಂದ್ಸರಿ ಟ್ರೈ ಮಾಡಿರಿ. ಇಷ್ಟು ಮಸ್ತ್ ಇರುತ್ತಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಇರುತ್ತೆ. ಹಂಗೆ ಒಂದು ಆನಿಯನ್ ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಳಕತ್ತೀನಿ. ಮೊದಲಿಗೆ ಹಣ್ಣಾಗಿರೋ ಟಮಾಟಿ ತೊಗೋರಿ ನೀವು. ಹಣ್ಣಾಗಿರೋ ಟೊಮ್ಯಾಟೊನ ಭಾಳ ಅಂದ್ರೆ ಭಾಳ ಹಣ್ಣಾಗಿರಲಿ, ಸ್ವಲ್ಪ ಕಾಯಿ ಮೇಲೆ ಏನಿರೋದು ಬೇಡ. ಚಲೋತ್ನಾಗ ಹಣ್ಣಾಗಿರೋ ಟೊಮೆಟೊ ತೊಗೊಳ್ರಿ. ನಿಮಗೆ ಎಷ್ಟು ಬೇಕು ಚಟ್ನಿ ಅಷ್ಟು ಟೊಮೆಟೊ ನೋಡಿ ತೊಗೊಳ್ರಿ. ನೀವೊಂದು ಎರಡು ತೊಗೊಂಡ್ರಿ ಅಂತಂದ್ರೆ ಆ ಸದ್ಯಕ್ಕೆ ಎಷ್ಟು ಊಟ ಮಾಡ್ತಿರ್ತೀರಲ್ಲ, ಮಧ್ಯಾಹ್ನ ಊಟಕ್ಕೆ ಏನಾದರೂ ಮಾಡ್ಕೊಳಕತ್ತಿದ್ರಿ ಅಂದ್ರೆ ಅಷ್ಟು ಸಾಕಾಗುತ್ತೆ. ಹಾಗಾಗಿ ಒಂದು 3ರಿಂದ 4 ಟೊಮೆಟೊ ತೊಗೊಂಡ್ರಿ ಅಂತಂದ್ರೆ ಹೋಲ್ ಡೇ ನಿಮಗೆ ಸಾಲತ್ತೆ ಚಟ್ನಿ. ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿ ನಾನು ಕಟ್ ಮಾಡ್ಕೊಳಕತ್ತೀನಿ. ಒಂದು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ. ಹಂಗೆ ಇನ್ನು ಹೇಳಿದ್ನಲ್ಲ ಹಣ್ಣಾಗಿರೋ ಟೊಮೆಟೊ ತೊಗೊಂಡು ಕಟ್ ಮಾಡಿ ಇಟ್ಕೋಬೇಕಂತ. ಹಂಗೆ ಒಂದ್ರೊಳಗೆ 4ರಿಂದ 6 ಭಾಗ ಮಾಡಿಟ್ಕೊಂಡಿದ್ದೆ ಟೊಮೆಟೊ ಕಟ್ ಮಾಡಿ. ಹಂಗೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ತೊಗೊಂಡಿದ್ದೆ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಹುರ್ಕೊಳಕತ್ತೀನಿ. ಕನ್ಫ್ಯೂಷನ್ ಏನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನು ಮತ್ತೆ ಇಲ್ಲಿ ತೋರ್ಸಾಕತ್ತೀನಿ. ಗ್ಯಾಸ್ ಕಾದ್ಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡು 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ರಿ, ಭಾಳ ಬೇಡ. ಹಾಂ, ಹಂಗೆ ನೆನಪಿರಲಿ, ಮೆಣಸಿನ್ಕಾಯಿ ನೀವೇನಾದರೂ ಸಿಡಿಯುತ್ತೆ ಅನ್ನೋ ಹಂಗಿತ್ತಂದ್ರೆ ಕಟ್ ಮಾಡಿ ಸ್ವಲ್ಪ ಕಟ್ ಮಾಡಿ ಹಾಕೋರಿ. ಈಗ ಅದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡಿನಿ. ಹಸಿ ಕರಿಬೇವು, ಆದಷ್ಟು ಹಸಿ ಕರಿಬೇವು ತೊಗೊಂಡ್ರೆ ರುಚಿ ಚಲೋ ಬರುತ್ತೆ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪಿ ತೆಗೆಯದೇ ಇರ್ತಕ್ಕಂಥ ಬೆಳ್ಳುಳ್ಳಿ ಹಾಕ್ಕೊಂಡಿನಿ. ಲೋ ಫ್ಲೇಮ್ ಒಳಗೆ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಹುರ್ಕೋಬೇಕಾಗತ್ತೆ ಇದನ್ನು. ಅಂದ್ರೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಹುರಿಬೇಕಾಗತ್ತೆ. ಹೈ ಫ್ಲೇಮ್ ಇಡೋಕೇನು ಹೋಗಬೇಡ್ರಿ, ಲೋ ಫ್ಲೇಮ್ ಒಳಗನ ಚೆಂದಾಗಿ ಸ್ವಲ್ಪ ಹುರ್ಕೋರಿ. ಇನ್ನು ಇದು ಅರ್ಧ ಹುರಿದಾಗ ಏನಾಗುತ್ತೆ, ನಾವು ಟೊಮೆಟೊ ಸೇರಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಒಂದು ಸ್ವಲ್ಪ ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪ ಹುರಿದ್ರೆ ಸಾಕು. ಭಾಳ ಏನು ಕಂಪ್ಲೀಟಾಗಿ ಏನು ಹುರಿಯೋದು ಬೇಡ, ಯಾಕಂದ್ರೆ ನಾವಿನ್ನೂ ಟೊಮೆಟೊ ಸೇರಿಸ್ಕೊಂಡು ಹುರಿಯೋದಿರುತ್ತೆ. ಹಾಗಾಗಿ ಸ್ವಲ್ಪ ಹುರ್ಕೊಂಡು ಅದಾದಮೇಲೆ ಏನು ಮಾಡಬೇಕು, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಬೇಕಾಗತ್ತೆ.
ನಿಮಗೆ ಎಷ್ಟು ರುಚಿಗೆ ಬೇಕಷ್ಟು. ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿನಿ. ಈಗಲೂ ಹಂಗೆ ಜೀರಿಗೆ ನೀವೇನಾರ ಹೈ ಫ್ಲೇಮ್ ಇಟ್ರಿ ಅಂತಂದ್ರೆ ಜೀರಿಗೆ ಸೀದು ಹೋಗುತ್ತೆ, ಅವತ್ತು ಹೋಗುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನು ಕೂಡ ನೀವು ಹುರ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ಹುರಿದಾದ್ಮೇಲೆ ಇದಕ್ಕೇನೈತಲ್ಲ ನೋಡಿರಿ, ಈ ರೀತಿ ಒಳಗೆ ಹುರ್ಕೋಬೇಕು. ಭಾಳ ಹಸಿನೂ ಇರಬಾರ್ದು, ಭಾಳ ಭಾಳ ಅಂದ್ರೆ ಭಾಳನೂ ಹುರಿದಿರಬಾರ್ದು. ಒಂದು ಲೆಕ್ಕಕ್ಕೆ ನಮಗೆ ಹುರಿದಿರ್ಬೇಕು. ಆ ಹುರಿಬೇಕು ಅಂತಂದಾಗ ನಾವು ಏನು ಮಾಡಬೇಕು, ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಚೆಂದಾಗಿ ಹುರ್ಕೋಬೇಕು. ಮೆಣಸಿನ್ಕಾಯಿ ಸಿಡಿಯೋ ಚಾನ್ಸಸ್ ಇರುತ್ತೆ, ನೋಡ್ಕೊಂಡು ಹುರ್ಕೊಳ್ರಿ. ಯಾಕಂದ್ರೆ ಬೆಳ್ಳುಳ್ಳಿನೂ ಸಿಡಿತಿರ್ತೈತೆ, ಹಾಗಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೋರಿ. ಈಗ ಏನೈತಲ್ಲ, ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಹಣ್ಣಾಗಿರೋ ಟೊಮೆಟೊನ, ಅದನ್ನು ಸೇರಿಸ್ಕೊಳಕತ್ತೀನಿ. ಮತ್ತು ಇದಕ್ಕೇನು ಎಣ್ಣೆ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಹಂಗೆ ನೀರು ಕೂಡ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲೂ ಅಷ್ಟೇ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೋಬೇಕು. ಒಂದು ಸ್ವಲ್ಪ ನಿಧಾನವಾಗಿ ಹುರ್ಕೊಳ್ರಿ, ಯಾಕಂದ್ರೆ ಟೊಮೆಟೊ ಏನೈತಲ್ಲ ನೀಟಾಗಿ ಹುರಿದಾಗ ಆ ಚಟ್ನಿ ಹಸಿ ವಾಸನೆ ಬರಲ್ಲ ನಮಗೆ. ಹಾಗಾಗಿ ಒಂದು ಸ್ವಲ್ಪ ತಡ ಹಿಡಿಯುತ್ತೆ ಅಷ್ಟೆ, ಮತ್ತಿನ್ನೇನಿಲ್ಲ. ಹುರಿಯೋದು ಒಂದೇ ತಡ, ಮತ್ತಿನ್ನೇನು ತಡ ಹಿಡಿಯೋಂಗಿಲ್ಲ, ಹುರ್ಕೊಳ್ಬೇಕಾಗತ್ತೆ. ಈ ಟೈಮ್ ಒಳಗೆ ನಿಮಗೆ ಬೇಗ ಹುರಿಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕೋರಿ, ನೋಡಿ ಹಾಕೋರಿ. ಆಮೇಲೆ ಚಟ್ನಿ ಮಾಡೋ ಮುಂದೆ ಹಾಕ್ಕೋಬೇಕಾಗತ್ತಲ್ಲ, ಹಾಗಾಗಿ ಜಸ್ಟ್ ಈ ಟೊಮೊಟೊ ಬೇಗ ಅಂದ್ರೆ ಜಲ್ದಿ ಮೆತ್ತಗಾಗಲಿ ಅನ್ನೋದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡು ಹುರ್ಕೊಳಕತ್ತೀವಿ. ಒಂದು ಸ್ವಲ್ಪ ಹುರಿಯೋಣ. ಹುರಿದಾದ್ಮೇಲೆ ಒಂದು ಲಿಡ್ಡಿಂದ ಕ್ಲೋಸ್ ಮಾಡೋಣ. ಅಲ್ಲಿವರೆಗೂ ಒಂದು ಸ್ವಲ್ಪ ಹುರಿಬೇಕು, ಯಾಕಂದ್ರೆ ತಳ ಹಿಡಿದು ಬಿಡುತ್ತೆ. ನೀರೇನು ಹಾಕ್ಕೊಳಕ್ಕೆ ಹೋಗ್ಬಿಡ್ರಿ, ತಾನ ನೀರು ಬಿಟ್ಕೊಳುತ್ತೆ. ಇಷ್ಟು ನೀರು ಬಿಟ್ಕೊಳ್ಳಬೇಕು ಟೊಮೆಟೊ, ಯಾಕಂದ್ರೆ ಅದಕ್ಕೆ ಹಣ್ಣಾಗಿರೋ ಟೊಮೆಟೊ ತೊಗೊಳ್ಬೇಕು ಅಂತ ಹೇಳಿದ್ದೆ. ನೀರು ಬಿಟ್ಕೊಳ್ತಿರ್ತೈತಿ. ಆ ಟೈಮ್ ಒಳಗೆ ಏನು ಮಾಡಬೇಕು, ನಾವೇನು ಉಪ್ಪು ಆ್ಯಡ್ ಮಾಡಿದ್ವಲ್ಲ ಅದು ಬೇಗ ಅಂದ್ರೆ ಜಲ್ದಿ ಅಂದ್ರೆ ಜಲ್ದಿ ಮೆತ್ತಗಾಗುತ್ತೆ. ಹಾಗಾಗಿ ಈಗ ತೀರಾ ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇಟ್ಕೊಂಡು ಇದಕ್ಕೊಂದು ಲಿಡ್ ಕ್ಲೋಸ್ ಮಾಡಬೇಕಾಗತ್ತೆ. ಯಾಕಂದ್ರೆ ಎಷ್ಟೊತ್ತಂತ ಹುರಿಯೋದು, ಸ್ವಲ್ಪ ಅದೇನು ನೀರು ಬಿಟ್ಕೊಂಡಿರ್ತಲ್ಲ ಆ ನೀರಿನ ಅಂಶದೊಳಗೆ ಈ ಟೊಮೆಟೊ ಏನಾಗಬೇಕು, ಕುದ್ಕೋಬೇಕು. ಹಾಗಾಗಿ ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿ ಮುಚ್ಚಿಟ್ಬಿಡ್ರಿ. ಗ್ಯಾಸ್ ಆನ್ ಇರಲಿ, ಅಂದ್ರೆ ಲೋ ಫ್ಲೇಮ್ ಒಳಗೆ ಆನ್ ಇರ್ಬೇಕು ಗ್ಯಾಸ್. ಈಗ ಏನಿದೆಲ್ಲ ಒಂದು 2ರಿಂದ 3 ನಿಮಿಷ ಬಿಟ್ಟಿದ್ದೆ, ಅಥವಾ 2 ನಿಮಿಷ ಸಾಕು, ಕೆಳಗೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ತೆಗೆದು ತೋರಿಸುತ್ತೆ ನೋಡಿ. ಈ ರೀತಿ ಒಳಗೆ ಅದು ಅದೇನು ನೀರು ಬಿಟ್ಕೊಂಡಿರುತ್ತಲ್ಲ ಆ ನೀರೊಳಗೆ ಬೆಂದ್ಕೊಂಡಿರುತ್ತೆ ಈ ಟೊಮೆಟೊ. ತಳ ಹಿಡ್ದಿರಬಾರ್ದು ಅಷ್ಟು. ಭಾಳ ತನ ಬಿಟ್ರಿ ಅಥವಾ ಹೈ ಫ್ಲೇಮ್ ಇಟ್ರಿ ಅಂತಂದ್ರೆ ತಳ ಹಿಡಿತಿರುತ್ತೆ. ಹಾಗಾಗಿ ತಳ ಹಿಡಿಲಾರ್ದಂಗೆ ನೀವು ನೋಡಿಕೊಂಡು ಇದನ್ನು ಹುರ್ಕೋಬೇಕಾಗತ್ತೆ. ಆದಷ್ಟು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ಚಟ್ನಿ ಏನು ನಾನು ತೋರ್ಸಾತ್ತೀನಲ್ಲ ಈ ಚಟ್ನಿ ಪದಾರ್ಥನ ಹುರ್ಕೋಬೇಕು. ಯಾಕಂದ್ರೆ ಹೈ ಫ್ಲೇಮ್ ಆಯಿತು ಅಂತಂದ್ರೆ ಸೀದು ಹೋಗುತ್ತೆ. ನಾವು ಫಾಸ್ಟ್ ಮಾಡೋಕೆ ಹೋದ್ವಿ ಅಂದ್ರೆ ರುಚಿನೂ ಕೆಟ್ಟು ಹೋಗುತ್ತೆ. ಈಗ ಒಂದು ಸ್ವಲ್ಪ ಹೊತ್ತು ಇದು ಆರಬೇಕಾಗತ್ತೆ. ಆರಕ್ಕೆ ಬಿಟ್ಬಿಡ್ರಿ, ಗ್ಯಾಸ್ ಆಫ್ ಮಾಡಿ ಆರಕ್ಕೆ ಬಿಟ್ಬಿಡ್ರಿ. ಈಗ ಒಂದು ಮಿಕ್ಸಿ ಜಾರಿಗೆ ಇದೇನು ಆರ್ಲಿಕ್ಕೆ ಇಟ್ಟಿದ್ವಲ್ಲ ಆ ರೀತಿ ಇದನ್ನು ಹಾಕ್ಕೊಳಕತ್ತೀನಿ. ಆದಷ್ಟು ತಣ್ಣಗಾದ್ಮೇಲೆ ನೀವು ಇದನ್ನು ಮಿಕ್ಸಿ ಮಾಡ್ಕೊಳ್ರಿ, ರುಬ್ಕೊಳ್ರಿ. ಯಾಕಂದ್ರೆ ತಣ್ಣಗಾಯಿತು ಅಂತಂದ್ರೆ ಜಾರು ಹಾಳಾಗಲ್ಲ, ಹಂಗೆ ಕಲರ್ ಭಾಳ ಚಂದ ಬರುತ್ತೆ. ಅದ್ರ ಜೊತೆಗೆ ಏನಂತಂದ್ರೆ ಟೇಸ್ಟ್ ಕೂಡ ಚಲೋ ಇರುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ಮೊದಲು ಹುರಿಬೇಕಾದ್ರೆ ನೀವು ಉಪ್ಪು ಹಾಕ್ಕೊಂಡಿದ್ರಿ, ಹಾಗಾಗಿ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ರಿ. ಅಲ್ಲಿ ಎಷ್ಟು ಹಾಕಿದ್ರಿ ಅದ್ರ ಜೊತೆಗೆ ಇಲ್ಲಿ ಹಾಕೋ ಉಪ್ಪು ಆ ಚಟ್ನಿಗೆ ಕರೆಕ್ಟ್ ಆಗಬೇಕು. ಈಗ ಇದನ್ನು ರುಬ್ಕೊಂಡು ಬಂದ್ಬಿಡೋಣ.
ನೋಡಿರಿ, ಈ ರೀತಿ ಒಳಗೆ ಭಾಳ ನುಣ್ಣಗೆ ರುಬ್ಬಕ್ಕೆ ಹೋಗ್ಬೇಡ್ರಿ, ತರಿ ತರಿಯಾಗೇ ಇರಲಿ. ಚಟ್ನಿದು ಮೇನ್ ಒಂದು ರುಚಿ ಅಂದ್ರೆ ತರಿ ತರಿಯಾಗಿರಬೇಕು, ಭಾಳ ಏನು ರುಬ್ಬಕ್ಕೆ ಹೋಗ್ಬೇಡ್ರಿ. ಈ ಇಷ್ಟು ತರಿ ತರಿಯಾಗಿತ್ತು ಅಂತಂದ್ರೆ ಸಾಕು. ಯಾಕಂದ್ರೆ ಸಣ್ಣ ಆತಂದ್ರೆ ಟೇಸ್ಟ್ ಬರೋಂಗಿಲ್ಲ ನಮಗೆ. ನಾವು ಇಲ್ಲಿ ಏನಂದ್ರೆ ಬದ್ನಿಕಾಯಿ ಚಟ್ನಿ ಮಾಡಿರ್ತೀವಲ್ಲ ಆ ರೀತಿ ಒಳಗೆ ಅದ್ರಕ್ಕಿಂತ ಸ್ವಲ್ಪ ಸಣ್ಣ ಅಷ್ಟಿರಬೇಕು ಸಾಕು. ಈಗೇನೈತಲ್ಲ, ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ನಲ್ಲ ನಾನು ಒಂದು ಈರುಳ್ಳಿನ, ಅದನ್ನು ಹಾಕ್ಕೊಳಕತ್ತೀನಿ. ಒಂದು ಈರುಳ್ಳಿ ಹಾಕ್ಕೋಬೇಕು. ಈ ಈರುಳ್ಳಿನ ನೀವು ಮಿಕ್ಸಿ ಮಾಡ್ಕೊಳ್ತೀನಿ ಅಂದ್ರೆ ಮಿಕ್ಸಿ ಮಾಡ್ಕೊರಿ, ಇಲ್ಲಾಂದ್ರೆ ಹಂಗೆ ಕಲಿಸ್ಕೊಂಡು ತಿಂತೀನಿ ಅಂದ್ರೆ ಹಂಗನೂ ಕಲಿಸ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಹಾಕೊಳಕತ್ತೀನಿ. ನಾನು ಆಗಲೇ ತೋರಿಸಿದಾಗ ಕೊತ್ತಂಬರಿ ಹಾಕಿರಲಿಲ್ಲ ಹುರಿಬೇಕಾದ್ರೆ. ಈಗ ಇನ್ನೊಂದು ಸರಿ ಮಿಕ್ಸಿ ಮಾಡೋಣ. ಇಲ್ಲಿ ಅಷ್ಟ ರುಬ್ಕೊಳ್ಳೋ ಮುಂದೆ ತರಿ ತರಿ ಆಗಿರಲಿ, ನೀವು ಅದನ್ನು ಸಣ್ಣ ಮಾಡೋಕೆ ಹೋಗ್ಬೇಡ್ರಿ. ಸಣ್ಣ ಆದ್ರೆ ಅದೇನೋ ಟೇಸ್ಟ ಬೇರೆ ಅನ್ಸುತ್ತೆ. ಹಾಗಾಗಿ ಇಷ್ಟು ತರಿ ತರಿಯಾಗಿತ್ತು ಅಂತಂದ್ರೆ, ಅಂದ್ರೆ ಅವಡ ಬೌಡ ಇತ್ತು ಅಂತಂದ್ರೆ ಚಲೋ ರುಚಿ ಭಾಳ ಅಂದ್ರೆ ಭಾಳ ಚಲೋ ಇರುತ್ತೆ. ನೋಡಿರಿ, ಈ ಚಟ್ನಿ ಆರಾಮಾಗಿ ಆಗೋಯ್ತು. ಹುರ್ಕೊಳ್ಳೋದೊಂದು ಬಿಟ್ರೆ ಮಾಡೋದೇನು ಕಷ್ಟ ಅಲ್ಲ. ಇನ್ನೇನಾರು ಕಲ್ಲು ಒಳಗೆ ರುಬ್ಬೋದಿತ್ತಂದ್ರೆ ಸ್ವಲ್ಪ ತಡ ಹಿಡಿತೈತೆ, ಆದ್ರೆ ಟೇಸ್ಟ್ ಮಾತ್ರ ಇದಕ್ಕಿಂತ ಏಕದಮ್ ಮಸ್ತ್ ಇರುತ್ತೆ. ಇಷ್ಟಾದ್ರೆ ನಮ್ಗೆ ಚಟ್ನಿ ರೆಡಿ ಆಗಿತ್ತು. ಇದಕ್ಕೇನು ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ, ಮತ್ತೆ ಎಕ್ಸ್ಟ್ರಾ ಒಗ್ಗರಣೆ ಹಾಕೋದು ಏನು ಬೇಡ. ಜಸ್ಟ್ ಇಷ್ಟಿತ್ತು ಅಂತಂದ್ರೆ ಸಾಕು. ನಿಮಗಿದು ಏನು ಅಂದ್ರೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಬೇಕು ಅಂತಂದ್ರೆ ಇದಕ್ಕೆ ಇನ್ನೊಂದು ಸ್ವಲ್ಪ ಏನು ಈರುಳ್ಳಿನ ನಾವು ಹಾಕಿ ಒಂದು ಸರಿ ರಿವರ್ಸ್ ಒಳಗೆ ತಿರುಗಿಸಿ ಮಾಡಿದ್ವಲ್ಲ, ಹಾಂ, ಅದಾದಮೇಲೆ ಇನ್ನೊಂದು ಸ್ವಲ್ಪ ನಿಮ್ಗೆ ಈರುಳ್ಳಿ ಬೇಕು ಅಂತ ಅನಿಸಿತು, ಮೇಲ್ಗಡೆ ಈರುಳ್ಳಿ ಹಾಕ್ಕೊಂಡ್ರೆ ಅಂದ್ರೆ ಒಂದು ಟೇಸ್ಟ ಬೇರೆ ಇರುತ್ತೆ. ಆಲ್ರೆಡಿ ಹಾಕಿ ನಾವು ತರಿ ತರಿಯಾಗಿ ರುಬ್ಕೊಂಡಿವಿ. ಇಲ್ಲಪ್ಪ ನಮ್ಗೆ ಇನ್ನೊಂದು ಸ್ವಲ್ಪ ಬೇಕು ಅಂತಂದ್ರೆ ಇನ್ನೊಂದು ಸ್ವಲ್ಪ ಈ ರೀತಿ ಒಳಗೆ ನೀವು ಮೇಲ್ಗಡೆ ಈರುಳ್ಳಿ ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೋಬೋದು. ಇದು ರುಚಿ ಭಾಳ ಚಲೋ ಇರುತ್ತೆ. ಈರುಳ್ಳಿ ಇಷ್ಟಪಡೋರು ಅಂದ್ರೆ ಉಳ್ಳಾಗಡ್ಡಿ ಕೆಲವೊಬ್ರು ಇಷ್ಟಪಡ್ತಿರ್ತಾರಲ್ಲ, ಅವರು ಈ ರೀತಿ ನೀವು ಮೇಲ್ಗಡೆನೂ ಈರುಳ್ಳಿ ಹಾಕ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊಂಡು ತಿನ್ಬೋದು. ನೋಡಿರಿ, ಆರಾಮಾಗಿ ನಾವು ಮಾಡಿದಂಥ ಒಂದು ಟೊಮೆಟೊ ಚಟ್ನಿ ಮಸ್ತ್ ಅಂದ್ರೆ ಮಸ್ತಾಗಿ ರೆಡಿ ಆಯಿತು. ಭಾಳ ಅಂದ್ರೆ ಭಾಳ ಕ್ವಿಕ್ ರೆಡಿ ಆಗುತ್ತೆ. ಇದಕ್ಕೆ ಒಂದು ಹೆಚ್ಚು ಕಡಿಮೆ ಒಂದು 3 ನಿಮಿಷದೊಳಗೆ ಈ ಒಂದು ಚಟ್ನಿ ರೆಡಿಯಾಗಿರುತ್ತೆ. ನಾನಿಲ್ಲಿ ವಿಡಿಯೋ ಮಾಡಿರೋದ್ರಿಂದ ಒಂದು 10 ನಿಮಿಷ ನಿಮ್ಗೆ ಇಂಗ್ರೀಡಿಯೆಂಟ್ಸ್ ಹೇಳೋದು ಅದು ಇದು ಅಂತ ತೋರಿಸೋದ್ರೊಳಗೆ ಒಂದು 10 ನಿಮಿಷ ಆಗೈತಿ. ಬಟ್ ಅಷ್ಟಕ್ಕೊಂದು ಟೈಮ್ ಏನು ಹಿಡಿಯಂಗಿಲ್ಲ, ಒಂದು 3 ನಿಮಿಷ ಮಾತ್ರ ಸಾಕು ಇದಕ್ಕೆ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ರಿ ಅಂದ್ರೆ ಒಂದು 3 ನಿಮಿಷ, ಇಲ್ಲ ರೆಡಿ ಮಾಡಿಲ್ಲ ಅಂದ್ರೆ ಒಂದು 5 ನಿಮಿಷ ಹಿಡಿತೈತಿ. ಬಟ್ ಈ ಒಂದು 5 ನಿಮಿಷದೊಳಗೆ ಈ ರೆಡಿ ಆಗೋ ಏನು ಚಟ್ನಿ ಐತಲ್ಲ, ಇಷ್ಟು ಚಲೋ ಇಷ್ಟು ರುಚಿಯಾಗಿರುತ್ತೆ ಅಂತ ಚಿಕ್ಕ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಆರಾಮಾಗಿ ತಿನ್ಬೋದು. ಟೇಸ್ಟ್ ಏಕ್ದಮ್ ನಾಲ್ಗೆಗೆ ಬೇರೆನೇ ಕೊಡುತ್ತೆ. ಹಂಗೆ ಈ ಖಾರ ಪ್ರಿಯ ಇರೋರಿಗಂತೂ ಭಾಳ ಅಂದ್ರೆ ಭಾಳ ಹೇಳಿ ಮಾಡಿಸಿದಂಥದ್ದೊಂದು ಚಟ್ನಿ ಆಗಿರುತ್ತೆ. ನೀವು ಬಿಸಿ ಅನ್ನೋದ್ ಜೊತೆ ಅಕಸ್ಮಾತ್ ಏನಾದರೂ ಹೆಲ್ತ್ ಅಪ್ಸೆಟ್ ಆಗಿತ್ತು, ಆರಾಮಿಲ್ಲ ಅಂತಂದಾಗ, ಬಾಯಿ ಕೆಟ್ಟಿತ್ತು, ಈಗ ನೆಗಡಿ ಅದ ಬಾಯಿ ಕೆಡೋದು ಭಾಳಲ್ಲ, ಹಂಗೇನಾರ ಇತ್ತು ಅಂತಂದಾಗ ನೀವು ಈ ಒಂದು ಚಟ್ನಿ ಮಾಡಿಕೊಂಡು ಬಿಸಿ ಅನ್ನೋದ್ ಜೊತೆ ಸ್ವಲ್ಪ ತುಪ್ಪ ತುಪ್ಪ ತಿಂದೇ ಇರೋರು ಸ್ವಲ್ಪ ಎಣ್ಣೆ, ಇಲ್ಲ ಎರಡೂ ಬೇಡ ಅಂತ ಹೇಳೋರು, ಡಯಟ್ ಒಳಗಿರೋರು ಇಷ್ಟ ಚಟ್ನಿ ಹಚ್ಕೊಂಡು ತಿಂದ್ರೂ ನಡೆಯುತ್ತೆ. ಹಂಗೆ ಇದು ವೇಟ್ ಲಾಸಿಗೆ ಕೂಡ ಭಾಳ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಭಾಳ ಅಂದ್ರೆ ಇಲ್ಲಿ ಎಣ್ಣೆ ನಾವು ಕಂಟೆಂಟ್ ಭಾಳ ಅಂದ್ರೆ ಭಾಳ ಕಡಿಮೆ ಬಳಸಿರ್ತೀವಲ್ಲ, ಹಾಗಾಗಿ ವೇಟ್ ಲಾಸ್ ಮಾಡೋರ್ಗು ಹೆಲ್ಪ್ ಆಗುತ್ತೆ. ನೋಡಿರಿ, ಬಿಸಿ ಅನ್ನದ ಜೊತೆ ಹೇಳಿ ಮಾಡಿಸಿದಂಥ ಚಟ್ನಿ ಅಂತೂ ರೆಡಿ ಆಗಿತ್ತು. ಇದೇನು ಕಾಣತತ್ತಲ್ಲ, ಹಿಂಗೆ ಚಟ್ನಿ ರೆಡಿಯಾಗಿರುತ್ತೆ. ಇಲ್ಲೇನು ಯಾವುದೋ ಕಲರ್ ಅಥವಾ ಫಿಲ್ಟ್ರನ್ನ ಹಾಕಿ ತೋರ್ಸಾತಿಲ್ಲ, ಸೇಮ್ ಆ್ಯಸ್ ಹೆಂಗೆ ಮಾಡಿದ್ವಿ ಅದೇ ರೀತಿ ಒಳಗೆ ಚಟ್ನಿ ರೆಡಿಯಾಗಿತ್ತು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ ಅಂದ್ಕೊಳ್ತೀನಿ. ಒಂದು ಸರಿ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಚಲೋ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಒಂದು ಲೈಕ್ ಕೊಡಿರಿ. Thank you.